ಪ್ರಥಮದಲ್ಲಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರನ್ನ, ಬಸವಾದಿ ಶಿವಶರಣರನ್ನ ಮನದಲ್ಲಿ ಸ್ಮರಣೆ ಮಾಡಿಕೊಳ್ತಾ, ನರೇಗಲ್ ಹಿರೇಮಠದ ಎಲ್ಲ ಗುರು ಪರಂಪರೆಯನ್ನ ಸ್ಮರಿಸಿ, ಹಿರೇಮಠದ ಜಾತ್ರಾ ಮಹೋತ್ಸವದ ಅಂಗವಾಗಿ ನಡೆದಿರುವ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳೇ ಆಗಿ ಆಗಮಿಸಿ ನಾಲ್ಕು ಹಿತವಚನಗಳನ್ನು ನಿಮ್ಮೆಲ್ಲರಿಗೂ ನೀಡಿರುವ ಈ ಮಠದ ಪರಮ ಭಕ್ತರಾದ ಇಲ್ಲಿಡ್ರಿ ಅವರು ಸಾಲು ಹಿಡಿದಿದ್ರೆ ಹಿಂಗೆ ಫೋಟೋ ತೆಗೀರಿ ಅವರು. ಈ ಕಡೆ ಬರ್ರಿ, ಈ ಕಡೆ ನಿಂದ್ರಿ, ಇನ್ನೊಂದು ಸ್ವಲ್ಪ ಈ ಕಡೆ ಬರ್ರಿ, ವೇದಿಕೆ ಬರ್ತದೆ. ಹಿರಿಯರಾದ ಮಾತಾಡಬೇಡ್ರಿ, ಫೋಟೋ ತೆಗೀರಿ ಪ್ರಶಾಂತ್ ಅವರು, ಮುತ್ತಣ್ಣ ಪಲ್ಯದವರೇ, ಹಾಗೂ ಗುರುಪಾದಪ್ಪ ಬೆಲ್ಲದವರೇ, ಮೊನ್ನೆ ತಾನೇ ಬಣಗಜಿಗ ಸಮಾಜದ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಶಿವಯೋಗಿ ಜಂಗ್ಲಿ ಅವರೇ, ಅದೇ ರೀತಿಯಾಗಿ ಮೊನ್ನೆ ಜಂಗಮ ಸಮಾಜದ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಶಶಿಧರ್ ಓದುಸ್ಮಠ ಅವರೇ, ಮಡಿವಾಳರ ಸಮಾಜದ ಹಿರಿಯರಾಗಿರುವ ಬಸಪ್ಪ ವೀರಪ್ಪ ಮಡಿವಾಳವರವರೇ ಹಾಗೂ ರಮೇಶ್ ಕಳ್ಕೊಂಡವರವರೇ, ಈ ಕಾರ್ಯಕ್ರಮದಲ್ಲಿ ಸಂಗೀತ ಸೇವೆ ನೀಡುತ್ತಿರುವ ಗದಗೈ ಗವಾಯಿಗಳವರೇ, ತಬಲಾ ಸಾತರಾಗಿರುವ ಬಸವರಾಜ್ ಹೊನ್ನಿಗ್ನೂರವರೇ, ಎಲ್ಲ ಪತ್ರಿಕಾ ಮಾಧ್ಯಮದವರೇ, ಅಕ್ಕನ ಬಳಗದ ಮಾತೆಯರೇ, ಇನ್ನುಳಿದ ಎಲ್ಲ ಈ ಮಠದ ಭಕ್ತ ಬಂಧುಗಳೇ, ಅಬ್ಬಿಗೆರೆಯಿಂದ, ಅಬ್ಬಿಗೆರೆ ಅಂದ್ರೆ ನೀವು ಅಬ್ಬಿಗೆರೆಯಿಂದ ನೋಡ್ರಿ, ಅಲ್ಲಿಂದ ಬುದ್ಧಿ ಬಂದವರು ರೊಟ್ಟಿ ತಗೊಂಡು ಬಂದಿರುವ ಪ್ರಸಾದ ಬಹಳ ಹುರುಪಿನ ಅಲ್ಲಿನ ಮಂದಿ. 8 ವರ್ಷ ಆತ್ ಪುರಾಣ ಹೇಳಕತ್ತೀನಿ ಅವರ. ಅಬ್ಬಿಗೆರೆಯಿಂದ ಆಗಮಿಸಿರುವ ಎಲ್ಲ ಮಾತೆಯರೇ, ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಅನಂತ ಶರಣು. ನರೇಗಲ್ ಹಿರೇಮಠದ ಜಾತ್ರಾ ಮಹೋತ್ಸವದ ಅಂಗವಾಗಿ ನಡೆದಿರುವ ಈ ಪುರಾಣ ಪ್ರವಚನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶ್ರೀ ವೀರಭದ್ರ ದೇವರ ಚರಿತಾಮೃತವನ್ನ ನಾವೆಲ್ಲರೂ ಭಕ್ತಿ ಶ್ರದ್ಧೆಗಳಿಂದ ಆಲಿಸಿಕೊಂಡು ಬರ್ತಾ ಇದ್ದೇವೆ. ಒಂದು ಕಡೆ ಒಂದು ಮಾತು ಬರ್ತದೆ ದಾಸ ಸಾಹಿತ್ಯದೊಳಗ, ಕಥಾಶ್ರವಣ ಮಾಡೋ ಪಥ ವೈಕುಂಠಕ್ಕೆ ಇದು ನೋಡೋ ಅನ್ನೋ ಮಾತು ಬರ್ತದೆ. ಕಥಾಶ್ರವಣವನ್ನ ನಾವು ಜೀವನದುದ್ದಕ್ಕೂ ಕೂಡ ಮಾಡ್ಕೊಂಡು ಬರಬೇಕು. ಅದು ಯಾವ ರೀತಿಯ ಕಥೆಗಳು ಅಂದ್ರೆ ಮಹಾತ್ಮರ ಕಥೆಗಳು. 12ನೇ ಶತಮಾನದಲ್ಲಿ ಆಗಿ ಹೋಗಿರುವ ಶರಣರ ಕಥೆಗಳು, ನಾವು ಆರಾಧಿಸುವ ದೇವರ ಸತ್ಕಥೆಗಳು. ಆ ಕಥೆಗಳನ್ನು ಶ್ರವಣ ಮಾಡೋದ್ರಿಂದ ನಮಗ ಮೋಕ್ಷ ಅನ್ನೋದು ಪ್ರಾಪ್ತಿ ಆಗ್ಕೊಂಡು ಬರ್ತದೆ. ಅದಕ್ಕಾಗಿನ ಅಂತ ಮೋಕ್ಷ ಪ್ರಾಪ್ತಿಯ ಶ್ರೇಷ್ಠ ಕಥೆಗಳಲ್ಲಿ ಒಂದಾಗಿರುವುದು ಶ್ರೀ ವೀರಭದ್ರದೇವರ ಲೀಲೆಗಳು, ಚರಿತ್ರೆಗಳು. ವೀರಭದ್ರದೇವರ ಲೀಲೆಗಳು ನಮ್ಮ ಬದುಕಿಗೆ ಹಲವಾರು ಸಂದೇಶವನ್ನ ಕೊಡ್ಕೊಂಡು ಬರ್ತಾರೆ. ಪುರಂದರದಾಸರು ತಮ್ಮ ಪದ್ಯದ ಒಳಗೆ ಒಂದು ಮಾತು ಹೇಳ್ತಾರ, ವರ ವೀರಭದ್ರ ಪ್ರಿಯ ಭಕ್ತರು ನಾವು ಅಂತೇಳಿ. ನಾವೆಲ್ಲರೂ ವೀರಭದ್ರನ ಭಕ್ತರು. ಬಹಳ ಸುಂದರವಾಗಿ ಪದ್ಯದೊಳಗೆ ಹೇಳ್ಕೊಂಡು ಬರ್ತಾರೆ. ಯಾಕ ವೀರಭದ್ರ ದೇವರ ಚರಿತ್ರೆಯನ್ನ ನಾವು ಆಲಿಸಬೇಕು ಅಂತಂದ್ರ, ಮಕ್ಕಳಿಗೆ ಆ ಕಥೆಗಳನ್ನ ಯಾಕೆ ಹೇಳಬೇಕು ಅಂದ್ರೆ, ವೀರಭದ್ರ ದೇವರು ನಿರ್ಭಯತೆಯ ಪ್ರತೀಕ. ನಮ್ಮಲ್ಲಿರುವ ಎಲ್ಲಾ ಭಯವನ್ನ ಆ ಚರಿತ್ರೆಗಳು ದೂರ ಮಾಡ್ತವೆ. ಅಂತ ಒಂದು ಸತ್ಕಥೆಗಳು ನಮ್ಮ ಪರಂಪರೆ ಒಳಗಿರೋದನ್ನ ನಾವು ಕಾಣ್ತೇವೆ. ಸಾಮಾನ್ಯವಾಗಿ ನಮ್ಮ ಜೀವನ ಭಯದಿಂದ ಕೂಡಿರ್ತದೆ. ಯಾವಾಗಲೂ ಭಯದೊಳಗೆ ಇರ್ತೇವೆ ನಾವು. ಪರೀಕ್ಷೆ ಮಾಡಿರ್ತಾರೆ, ಎಷ್ಟೇ ಬಲಶಾಲಿ, ರೊಕ್ಕಿದ್ದವ, ಬೇಕಾದವ ಇರ್ಲಿ, ಅವ ಭಯದೊಳಗೆ ಇರ್ತಾನೆ. ರೊಕ್ಕಿದ್ದವ ಒಂಥರ ಭಯ ಇರ್ತದ. ಹಾಗೇನೆ ಬೇರೆ ಬೇರೆ ರೀತಿಯ ಭಯಗಳು ಕಾಡ್ತಿರ್ತಾವ. ರೋಗದ ಭಯ ಕಾಡ್ತದ, ಮರಣದ ಭಯ ಕಾಡ್ತದ. ಇರೋ ತನಕ ಭಯದೊಳಗೆ ನಾವು ಕಾಲ ಕಳೀತಿರ್ತೇವೆ. ಅದಕ್ಕಾಗಿನ ವೀರಭದ್ರದೇವರ ಚರಿತ್ರೆ ನಿರ್ಭಯತೆ ಪ್ರತೀಕ ಆಗಿರೋದ್ರಿಂದ ನಮ್ಮಲ್ಲಿ ಧೈರ್ಯವನ್ನು ತುಂಬುವ, ನಿರ್ಭಯತೆಯ ಗುಣವನ್ನು ಬೆಳೆಸುವ ಈ ಕಥೆ, ಅದನ್ನು ನಾವು ಆಲಿಸಬೇಕು. ಯಾಕಂದ್ರೆ ಏ ಅಲ್ಲಿ ಹುಡುಗರು ನೋಡಿ ಗದ್ದ ಮಾಡ್ತಾವ, ಏ ಹೋಗ್ರಿ ಹೊರಗೆ. ಭಯ ಏನ್ ಮಾಡ್ತದ? ಭಯ ದುರ್ಗುಣಗಳ ಸೇನಾಪತಿ. ಮೇಲಿಂದ ಮೇಲೆ ಹೇಳ್ತಿರ್ತಾರೆ, ನೆನಪು ಉಳಿಬೇಕಂತ ನಿಮ್ಮ. ಭಯ ದುರ್ಗುಣಗಳ ಸೇನಾಪತಿ, ನಿರ್ಭಯ ಸದ್ಗುಣಗಳ ಸೇನಾಪತಿ. ಈ ಭಗವದ್ಗೀತಾ ಗ್ರಂಥ ಅಂತ ಬರ್ತದೆ, ಓದಿದವ್ರಿಗೆ ಗೊತ್ತಾಗತ್ತ. ಭಗವದ್ಗೀತಾ ಗ್ರಂಥದ ಒಳಗ 16ನೇ ಅಧ್ಯಾಯ ದೈವಾಸುರ ಸಂಪದ್ ವಿಭಾಗ ಯೋಗ ಅಂತ ಒಂದು ಅಧ್ಯಾಯದ. ಅದ್ರ ಒಳಗ 36 ದೈವಿ ಮೌಲ್ಯಗಳನ್ನು ಹೇಳ್ತಾರೆ, 36 ದೈವಿ ಗುಣಗಳನ್ನು. ಅವುಗಳನ್ನು ನಾವು ಅಳವಡಿಸ್ಕೋಬೇಕು. ಆ 36 ದೈವಿ ಗುಣಗಳಲ್ಲಿ ಮೊದಲನೇ ಯಾವ್ದು ಅಳವಡಿಸಿಕೊಳ್ಳೋದು ನಾವು? ಮೊದಲು ಯಾವ್ದು ಬೇಕು? ಯಾವುದು ಬೇಕು ಅಂದ್ರೆ ಅಭಯಂ. ಅಭಯಂ ಅಂದ್ರೆ ಭಯ ಇಲ್ಲದೆ ಇರುವಂತ ಗುಣವನ್ನು ಮೊದಲು ಅಳವಡಿಸ್ಕೋಬೇಕು. ಯಾಕಂದ್ರೆ ಭಯ ದುರ್ಗುಣಗಳ ಸೇನಾಪತಿ ಅಂತ ಹೇಳಿದೆ ನಾನು. ಯಾವ ಮನುಷ್ಯನಲ್ಲಿ ಭಯ ಇರ್ತದ ಅವನಿಂದ ದುರ್ಗುಣಗಳು ಬೆನ್ನಾಗ್ತಾವ. ಸುಳ್ಳು ಹೇಳ್ತಾನ, ಆಮೇಲೆ ಕೆಟ್ಟ ಕೆಲಸ ಮಾಡ್ಕೊಂಡ್ ಬರ್ತಾನ. ಭಯ ಉಳ್ಳಂತ ಮನುಷ್ಯ ದಾನ ಮಾಡಂಗಿಲ್ಲ. ಯಾಕ? ಕೊಟ್ಟಂದ್ರೆ ಎಲ್ಲಿ ನನಗೆ ಬಡತನ ಬಂದ್ಬಿಡ್ತದ ಅಂತ ಚಿಂತೆ, ಕೊಡೋದಿಲ್ಲವ. ಭಯ ಉಳ್ಳಂತ ಮನುಷ್ಯ. ಭಯ ಉಳ್ಳಂತ ಮನುಷ್ಯ ಹಿಂಸೆಯನ್ನ ಮಾಡ್ಕೊಂಡು ಬರ್ತಿರ್ತಾನ. ಭಯ ಉಳ್ಳಂತ ಮನುಷ್ಯ ಬೇರೆ ಬೇರೆ ಎಲ್ಲಾ ದುರ್ಗುಣಗಳು ಒಂದೊಂದು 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 ಬೆನ್ನತ್ತಿ ಬಿಡ್ತಾವ್ರೆ ಅವನಿಂದ. ಹಳ್ಳಕ್ಕೆ ಒಗೆದು ಬಿಡ್ತದೆ ಭಯ ಅನ್ನೋದು. ಅದಕ್ಕಾಗಿ ನಿರ್ಭಯತೆ, ಭಯ ಇಲ್ಲದೆ ಇರುವಂತ ಗುಣ. ಧೈರ್ಯಶಾಲಿಯಲ್ಲಿ ಏನ್ ಮಾಡ್ತಾನಂದ್ರೆ, ಧೈರ್ಯ ಇದ್ದಾವ ಸತ್ಯವನ್ನ ಹೇಳ್ತಾನ, ಧೈರ್ಯ ಇದ್ದಾವ ದಾನವನ್ನ ಮಾಡ್ತಾನ, ಧೈರ್ಯ ಇದ್ದಾವ ಧರ್ಮದ ಎಲ್ಲ ಗುಣಗಳನ್ನು ಅಳವಡಿಸಿಕೊಂಡು ಬರ್ತಾನ. ಅದಕ್ಕಾಗಿ ಆ ಶರಣರಲ್ಲಿ ನೀವು ನೋಡ್ಕೊಂಬರ್ರಿ, ಎಲ್ಲಾ ದೈವಿ ಗುಣಗಳನ್ನ ಅವರು ಅಳವಡಿಸಿಕೊಂಡಿರೋದನ್ನು ನಾವು ಕಾಣ್ತೇವೆ. ಯಾಕ? ಧೈರ್ಯ, ನಿರ್ಭಯತೆ. ಆ ನಿರ್ಭಯತೆಯ ಗುಣ ನಮಗೆ ಬರಬೇಕು ಅಂತಂದ್ರೆ ದೈವದ ಶಕ್ತಿ ಬೇಕು, ದೈವದ ಆಶೀರ್ವಾದ ಬೇಕು. ಅದಕ್ಕಾಗಿನ ನೀವು ಯಾವ ದೇವರನ್ನ ಪೂಜೆ ಮಾಡ್ರಿ, ಹಿಂದೂಗಳು ಏನ್ ಪೂಜೆ, ಹಿಂದೂಗಳು ಅಂದ್ರೆ ಭಾರತೀಯ ಪರಂಪರೆ ಏನ್ ಪೂಜೆ ಮಾಡ್ತೀರಿ, ಎಲ್ಲವೂ ನಿರ್ಭಯತೆಯನ್ನು ಕಲಿಸಿಕೊಡ್ತಾವ. ದೇವಿ ಆರಾಧನೆ ಇವೆಲ್ಲವೂ. ಅದಕ್ಕಾಗಿನ ವೀರಭದ್ರ ದೇವರ ಆರಾಧನೆ ಯಾರು ಮಾಡ್ಕೊಂಡು ಬರ್ತಾರೆ, ಅವರಲ್ಲಿರುವ ಭಯ ಎಲ್ಲ ದೂರ ಆಗಿ ನಿರ್ಭಯತೆ ಗುಣ ಬರ್ತದ, ಮನುಷ್ಯ ಧರ್ಮವಂತನಾಗ್ತಾನ ಅನ್ನೋದನ್ನು ನೀವು ನೆನಪಿಡಬೇಕು. ಅದಕ್ಕಾಗಿನ ವೀರಭದ್ರ ದೇವರ ಆರಾಧನೆ. ವೀರಭದ್ರ ದೇವರನ್ನ ಸ್ಮರಿಸಿದವರೇ ಇಲ್ಲ, ಎಲ್ಲರೂ ಸ್ಮರಿಸ್ತಾರೆ. ಅಲ್ಲಮ ಪ್ರಭುಗಳು ಏನ್ ಹೇಳ್ತಾರೆ ವಚನದೊಳಗಂದ್ರೆ, ನಿಸ್ಸೀಮ ಶರಣನ ನಿಲುವ ನರಿಯಬಹುದೇ ಅಂತೇಳಿ ಅನ್ಕೊಂಡು ಬರ್ತಾರೆ. ನಿಸ್ಸೀಮ ಶರಣ ಯಾರು?
ನಿಸ್ಸೀಮ ಶರಣ ಯಾರು ಅಂತಂದ್ರೆ ಸೀಮಾತೀತ, ಸೀಮೆ ಇಲ್ಲದವನು ಅಂತ. ನಿಸ್ಸೀಮ ಅಂದ್ರೆ ಸೀಮೆ, ನಮಗೊಂದು ವ್ಯಾಪ್ತಿ ಅದ, ವ್ಯಾಪ್ತಿ ಇಲ್ಲ, ಸೀಮೆ ಇಲ್ಲದವನು, ಎಲ್ಲಾ ಕಡೆ ವ್ಯಾಪಕನಾಗಿರುವಂತವನು. ಅಂತ ನಿಸ್ಸೀಮ ಶರಣ ಯಾರು ಅಂದ್ರೆ ವೀರಭದ್ರ ದೇವರು. ಅಲ್ಲಮ ಪ್ರಭುಗಳ ವಚನದ ಒಳಗೆ ಬರ್ಕೊಂಡು ಬರೋದನ್ನ ನಾವು ಕಾಣ್ತೇವೆ. ಹಾಗೇನೆ ಒಂದು ಪುರಾಣದ ಒಳಗ ವೀರಭದ್ರೋ ಮಹಾತೇಜ ಶತರುದ್ರಾಧಿಪ ಮತಃ ಸರ್ವ ಮಂತ್ರಾದಿ ದೇವತ್ವಂ ದ್ವಾದಶಂ ವೀರಭದ್ರಕಂ. ವೀರಭದ್ರ ದೇವರು ಅಂದ್ರೆ 100 ಜನ ರುದ್ರಗಣಗಳಿಗೆ ಅಧಿಪತಿಯಾಗಿರುವಂತವನು. ಆ ರುದ್ರಗಣಗಳು ಯಾರು? ನಿಮ್ಮ ಮನ್ಯಾಗ ಎಲ್ಲರೇ ಸ್ವಾಮಿಗಳ ಹತ್ರ ಓದಕ್ ಕಷ್ಟ ಐತಿ, ತೊಂದರೆ ಐತಿ ಅಂತ ಕೂಡಲೇ ರುದ್ರಾಭಿಷೇಕ ಮಾಡಿಸಂತಾರ. ಯಾಕ? ನಿಮ್ಮಲ್ಲಿರುವ ಕಷ್ಟ ದೂರ ಆಗ್ಲಿ, ನಿಮ್ಮಲ್ಲಿರುವ ಭಯ ದೂರ ಆಗ್ಲಿ. ಯಾಕ? ಆ ರುದ್ರಾಧ್ಯಾಯದೊಳಗೆ ಈ 100 ಜನ ರುದ್ರರ ಹೆಸರು ಬರ್ತಾವ. ಅವರಿಗೆಲ್ಲ ಅಧಿಪತಿ ಯಾರು ಅಂತಂದ್ರೆ ವೀರಭದ್ರ ಸ್ವಾಮಿ. ಅದರೊಳಗಿನ ಏಕಾದಶ ರುದ್ರರು ಬರ್ತಾರೆ. ಆ ಏಕಾದಶ ರುದ್ರರಿಗೆ ಅಗ್ರಗಣ್ಯನಾಗಿರುವಂತವನು ವೀರಭದ್ರ ದೇವರು. ಪುರಾಣಗಳಲ್ಲಿ ವರ್ಣನೆ ಮಾಡ್ಕೊಂಡು ಬರ್ತಾರೆ. ಹಾಗೇನೆ ಶರಣರು ಈ ರುದ್ರಗಣಗಳಿಗೆ ಗಂಗೇವಾಳಕ ಸಮರುದ್ರರು ಅಂತೇಳಿ ಕರ್ಕೊಂಡು ಬರ್ತಾರೆ. ಶರಣರ ವಚನಗಳಲ್ಲಿ ನಾವು ಕಾಣ್ತೇವೆ. ಹಾಗೇನೆ ಕೂರ್ಮ ಪುರಾಣದ ಒಳಗ ವೀರಭದ್ರ ಇತಿ ಖ್ಯಾತಂ ದೇವದೇವ ಜಗದ್ಗುರು ಅಂತೇಳಿ, ಜಗದ್ಗುರು ವೀರಭದ್ರ ಅಂತೇಳಿ ಕಾಣ್ತೇವೆ. ಇಂಥ ವೀರಭದ್ರ ದೇವರು ದ್ರಾವಿಡ ಪರಂಪರೆ, ಅದರಲ್ಲಿಯೂ ವೀರಶೈವ ಪರಂಪರೆಯ ಮೂಲ ಪುರುಷ ಯಾರು ಅಂದ್ರ ವೀರಭದ್ರ ದೇವರು. ಆ ವೀರಭದ್ರ ದೇವರ ಚರಿತ್ರೆಯನ್ನ ನಾವೆಲ್ಲರೂ ಕೂಡ ಆಲಿಸ್ಕೊಂಡು ಬರ್ತಾ ಇದ್ದೇವೆ. ನಿನ್ನೆ ದಿವಸ ವೀರಭದ್ರ ದೇವರ ಜನನ ಆಯಿತು. ಹುಟ್ಟಿದಾಗಲೇ ಹೂವಿನ ಕಾಶಿ, ವಿಷ್ಣು ಕಾಶಿ, ಮೆಟ್ಟಿದ ಹೊನ್ನಿನ ಆವಿಗೆ ಮುಂಗುಲಿ ಕುಟ ಅಂತೇಳಿ ವರ್ಣನೆ ಮಾಡ್ತಾರ. ಹಂಗ ವೀರಭದ್ರ ದೇವರ ಅವತಾರ ಹಾಕೊಂಡು ಬರ್ತಾರೆ. ವೀರಭದ್ರ ದೇವರ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಕಡಿಮೆನ. ನಾವು ವಿಶೇಷವಾಗಿ ರೈತರೆಲ್ಲ ಮೂರು ದೇವರನ್ನ ವಿಶೇಷವಾಗಿ ಆರಾಧನೆ ಮಾಡ್ತಾರೆ. ರುದ್ರ, ಭದ್ರ, ಶಿವ ನಂದಿ ಬಸವೇಶ. ಈ ದೇವರನ್ನ ಪ್ರಮುಖವಾಗಿ ನೀವೆಲ್ಲ ಆರಾಧನೆ ಮಾಡ್ಕೊಂಡು ಬರ್ತೀರಿ. ನಿಮ್ಮ ಮನದೇವರು ಇವಾಗ ನಿಮ್ಮ ಮನದೇವರು ಯಾವ್ದಾದ್ರು ಒಂದು ದೇವರಾಗಿರ್ತದೆ ನಿಮ್ಮ ಮನದೇವರು. ಹೆಂಗಿದ್ದಾಗ ಇಲ್ಲಿ ವೀರಭದ್ರ ದೇವರು ಶಿವನ ಮಗನೋ ರುದ್ರನ ಮಗನೋ ಒಂದು ಪ್ರಶ್ನೆ ಬರ್ತದೆ. ನಾನು ಓದಿರುವ ಗ್ರಂಥಗಳ ವಿಚಾರಗಳನ್ನ ನಿಮ್ಮ ತಲೆಯಾಗ ಹಾಕನೆ ನೀವು ವಿಚಾರ ಮಾಡಿ ಏನೇನು ಅಂತೇಳಿ. ಸ್ವಲ್ಪ ಓದ್ ದೇವರಿಗೆ ಬೇಗ ಹಿಡಿಸುತ್ತ, ನಿಮಗೆ ಸ್ವಲ್ಪ ಏನೋ ಹೇಳಕತ್ತಾರಲ್ಲ ಸ್ವಾಮಿಗಳು ಅಂತೇಳಿ ತಲೆ ಕೆರ್ಕೊತೀರಿ ನೀವೆಲ್ಲ, ಹೌದಿಲ್ರಿ? ಆದ್ರೂ ಕೂಡ ಸುಮ್ಮನೆ ಏನೋ ಪ್ರವಚನಕ್ಕೆ ಬಂದಿರೋದು ಏನೋ ಹೇಳಿ ಕಳಿಸೋದಲ್ಲ, ನಿಮ್ಮ ಪರಂಪರೆ ತಿಳ್ಕೋಬೇಕು. ನಿಮ್ಮದ ಇದು ನಿಮ್ಮ ಮೂಲ ಪರಂಪರೆಯ ಮುಂದೆ ಬರ್ತದ ಅದು ಹಿನ್ನೆಲೆ ಏನು ಅಂತ, ಯಾಕೆ ನೀವು ಅದನ್ನ ಆರಾಧನೆ ಮಾಡ್ತೀರಿ ಅಂತೇಳಿ. ನಂದಿ ಆರಾಧನೆ ಮಾಡ್ತೀರಿ, ವೀರಭದ್ರ ಆರಾಧನೆ, ಇವೆಲ್ಲ ಆರಾಧನೆ ಮಾಡ್ತೀರಿ, ಯಾಕೆ ಆರಾಧನೆ ಮಾಡ್ತೀರಿ ಅನ್ನೋದು ಮುಂದೆ ಹೇಳ್ತಾರೆ ನಿಮ್ಗೆ. ಮೊದಲಿಗೆ ಈ ಮೂರು ದೇವರ ಬಗ್ಗೆ ತಿಳ್ಕೋಬೇಕಾಗಿತ್ತು ಅಂದ್ರ ದೇವರ ಬಗ್ಗೆ ನಾವು ತಿಳ್ಕೋಬೇಕು. ದೇವರಂದ್ರೆ ಯಾರು? ಕಣ್ಣಿಗೆ ಕಾಣಂಗಿಲ್ಲ. ಶಿವ ಅಂತೀರಿ, ರುದ್ರ ಅಂತೀರಿ, ದೇವರ ಸಾಕಾರ ಸ್ವರೂಪ ಅವೆಲ್ಲ ಈಗ ಹೇಳೋದ್ನ ಎಲ್ಲ. ದೇವರು ಅಂದ್ರ ಅವನ ವರ್ಣನೆ ಮಾಡ್ತದೆ ಸಿದ್ಧಾಂತ ಶಿಖಾಮಣಿ. ಏಕ ಏವ ಶಿವ ಸಾಕ್ಷಾತ್ ಚಿದಾನಂದ ಮಯೋ ವಿಭು ನಿರ್ವಿಕಲ್ಪೋ ನಿರಾಕಾರೋ ನಿರ್ಗುಣೋ ನಿಷ್ಪ್ರಪಂಚಕ. ಬಹಳ ಸಲ ಇದನ್ನ ವ್ಯಾಖ್ಯಾನ ಮಾಡಿ. ಚಿದಾನಂದ ಅಂದ್ರೆ ಯಾರು, ಸಚ್ಚಿದಾನಂದ್ರ ಯಾರು, ಅವನ ಸ್ವರೂಪ ಅದು. ದೇವರು ವ್ಯಾಪಕನಾಗಿರುವಂತವನು, ಎಲ್ಲಾ ಕಡೆ ಇರುವಂತವನು. ಆ ದೇವರು ಕಣ್ಣಿಗೆ ಕಾಣಂಗಿಲ್ಲ. ಇಡೀ ಜಗತ್ತಿನ ಚೈತನ್ಯ ಏನದಲ್ಲ, ಚಲನಶೀಲತೆಗೆ ವ್ಯವಹಾರ ನಡೀತದಲ್ಲ ಜಗತ್ತಿನ ಒಳಗೆ, ಗಾಳಿ ಬೀಸ್ತದ, ಗಿಡ ಎಲ್ಲ ಹಣ್ಣು ಹಂಪಲ ಕೊಡ್ತದ, ನಾವೆಲ್ಲ ಮಾತಾಡ್ತೇವೆ, ನಡೆದಾಡ್ತೇವೆ, ಓಡಾಡ್ತೇವೆ, ಈ ಪ್ರಾಣಿ ಪಕ್ಷಿಗಳು ಕೂಡ ಇದು ಮಾಡ್ಕೊಂಡು ಬರ್ತಾವ. ಅದನ್ನೆಲ್ಲ ನಾವು ನೋಡ್ತೇವಲ್ಲ, ಅದ್ರ ಹಿಂದಿರುವ ಚೈತನ್ಯದ ಶಕ್ತಿ ಅದೆಲ್ಲ ಕಾಣದೇ ಇರುವಂತ ಶಕ್ತಿ, ಅದಕ್ಕೆ ದೇವರು ಅಂತ ಕರ್ಕೊಂಡು ಬರ್ತೇವೆ, ದೇವರು ಅಂತ ಕರ್ಕೊಂಡು ಬರ್ತೇವೆ. ಆ ದೇವರಿಗೆ ಋಷಿಮುನಿಗಳು ಒಂದು ಹೆಸರಿಟ್ರು, ದಾರ್ಶನಿಕರು ಒಂದು ಹೆಸರಿಡ್ತಾರ. ಏನು ಅಂತಂದ್ರೆ ಪರಶಿವ, ಪರಬ್ರಹ್ಮ, ಪರಮಾತ್ಮ, ಮಹಾರುದ್ರ ಅಂತ ಹೆಸರಿಡ್ತಾರ. ನಿರಾಕಾರ ನಿರ್ಗುಣ ಪರಮಾತ್ಮನಿಗೆ. ಅದನ್ನ ಬಸವಣ್ಣವರು ಜಗದಗಲ ಮುಗಿಲಗಲ ಮಿಗಿಯಗಲ ನಿಮ್ಮಗಲ ಪಾತಾಳದಿಂತ ಅದನ್ನ ವ್ಯಾಖ್ಯಾನ ಮಾಡ್ತಾರೆ ಅವರು. ವಿಶ್ವತೋ ಚಕ್ಷು ವಿಶ್ವತೋ ಬಾವು, ವ್ಯಾಪಕನಾಗಿರುವಂತ ಪರಮಾತ್ಮನಿಗೂ ಒಂದು ಹೆಸರು ಪರಶಿವ, ಪರಬ್ರಹ್ಮ, ಪರಮಾತ್ಮ, ಮಹಾರುದ್ರ ಅಂತೇಳಿ. ಆ ವ್ಯಾಪಕನಾಗಿರುವಂತ ಪರಮಾತ್ಮನಿಗೆ ಎರಡು ಅವಸ್ಥೆಗಳಿರ್ತವೆ. ಕೇವಲಾವಸ್ಥೆ, ಲೀಲಾವಸ್ಥೆ. ಸ್ವಲ್ಪ ಇವತ್ತು ಹೇಳೋ ವಿಚಾರಗಳು ತೂಗುಡಿಕಿ ಬಂದಂಗ ಆಗ್ತದ, ಕಣ್ಣು ಮುಚ್ಚದಂಗ ಆಗ್ತದ, ಬಿದ್ದು ಬಿದ್ದಿರಿ ಕುರ್ಚಿ ಕುಂತವ್ರ ಎಚ್ಚರಿರ್ಲಿ. ಅಲ್ಲೇನಾಗ್ತದ? ಆ ಕೇವಲ ಅವಸ್ಥೆ ಅಂದ್ರೆ ತನ್ನ ತಾನು ಆನಂದದಿಂದ ಇರುವಂತವನು, ಅವನಿಗೆ ಯಾವುದು ಬೇಕಾಗಿಲ್ಲ, ಅವನಿಗೆ ಯಾವುದು ಬೇಕಾಗಿಲ್ಲ, ಕೇವಲವಾಗಿ ತಾನೊಬ್ಬನೇ ಇರುವಂತವನು ಪರಮಾತ್ಮ ಒಬ್ಬನೇ. ಅವಾಗ ಅವನಿಗೆ ಏನ್ ಅನಿಸ್ತದ? ಒಬ್ಬನೇ ಇದ್ದ ಬ್ಯಾಸ. ಅದಕ್ಕ ಲೀಲಾ ಮಾಡ್ಬೇಕಂತ ಹೇಳಿ ಲೀಲೆಯನ್ನು ಲೀಲೆಯಾದಡೆ ಶರಣರು ಹೇಳ್ತಾರೆ ಒಂದ್ ಕಡೆ, ಲೀಲೆಯಾದಡೆ ಉಮಾಪತಿ, ಲೀಲೆ ನಿಂದಡೆ ಸ್ವಯಂಭೂ ಅಂತೇಳಿ ವರ್ಣನೆ ಮಾಡ್ತಾರೆ ಶರಣರು. ಅಂದ್ರೆ ಲೀಲೆಯಾದಡೆ ಉಮಾಪತಿ ಅವರೇ ವರ್ಣನೆ ಮಾಡ್ಕೊಂಡು ಬರ್ತಾರ. ಇಲ್ಲಿ ಅದನ್ನು ಟೀಕೆ ಮಾಡೋರು ಅದಾರ. ಅಂದ್ರ ಪಾರ್ವತಿ, ವೀರಶೈವರು ಪಾರ್ವತಿ ಪರಮೇಶ್ವರ ಹೋಗ್ತಾರ, ನಾವು ನಿರಾಕಾರ ಹೋಗ್ತೇವೆ, ಲಿಂಗಾಯತರು ಹಿಂಗ ಭಾಗ ಮಾಡೋರು ಅದಾರ. ಆದ್ರೆ ಇಲ್ಲೇ ಹೇಳ್ತಾರ ಅವ್ರು ಲೀಲೆ ಕೇವಲ ಅವಸ್ಥೆ, ಎರಡು ಅವಸ್ಥೆಯನ್ನು ಶರಣರು ಹೇಳ್ಕೊಂಡ್ ಬರ್ತಾರ. ಹೀಗಾಗಿ ಅಲ್ಲೇನಾಗ್ತದ, ಲೀಲಾವಸ್ಥೆಯಿಂದ ಜಗತ್ ಸೃಷ್ಟಿ ಮಾಡ್ಕೊಂಡು ಬರ್ತಾರ. ಒಬ್ಬನೇ ಇರಕ್ಕಾಗಂಗಿಲ್ಲ. ಜಗತ್ ಸೃಷ್ಟಿ ಮಾಡ್ಕೊಂಡ ಮೇಲ್ತನ ಹಾಗೇನೆ ಇದನ್ನ ಜಗತ್ ಸೃಷ್ಟಿ ಮಾಡಿದ ಮೇಲೆ ಲಾಲನೆ ಪಾಲನೆ ಪೋಷಣೆ ರಕ್ಷಣೆ ಇದನ್ನೆಲ್ಲವನ್ನು ಮಾಡಲಿಕ್ಕೆ ದೇವರ ಸೃಷ್ಟಿ ಆಗ್ತದೆ. ಅವಾಗ ಜನ್ಮ ತಾಳಿದವನೇ ರುದ್ರ, ಸಾಕಾರ ಸ್ವರೂಪ, ನಿರಾಕಾರ ನಿರ್ಗುಣ ಪರಮಾತ್ಮನ ಸಾಕಾರ ಸ್ವರೂಪ. ಅದೇ ರುದ್ರ ಮುಂದೆ ಶಿವನಾಗಿ, ಅದೇ ರುದ್ರ ಶಿವರ ಅಲ್ಲಿ ಮಗ ಅಂತ ನಾವೇನು ಕರ್ಕೊಂಡು ಬರ್ತೇವೆ ವೀರಭದ್ರನಾಗಿ, ಬೇರೆ ಬೇರೆ ಸ್ವರೂಪದೊಳಗ ದೇವರನ್ನ ನಾವು ಕಾಣಲಿಕ್ಕೆ ಚಲೋ ಮಾಡ್ತೇವೆ. ಅದು ಭಗವಂತನ ಲೀಲೆ.